ರೇಬಿಸ್ ಇಮ್ಯುನೋಗ್ಲೋಬಿನ್ ಇಂಜೆಕ್ಷನ್ ಕೊರತೆ, ರೋಗಿಗಳ ಪರದಾಟ. ಎಸ್ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ದೌಡಾಯಿಸಿದಂತಹ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ರೇಬಿಸ್ ಇಮ್ಯುನೋಗ್ಲೋಬಿನ್ ಇಂಜೆಕ್ಷನ್ ಸಿಗದೆ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ರೋಗಿಗಳ ಅಲೆದಾಟ ಹಿನ್ನೆಲೆ ಬೀದರ್ನ ಜಿಲ್ಲಾಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ್ದಾರೆ ಹಾಗೂ ರೋಗಿಗಳ ಸಮಸ್ಯೆ ಕೂಡ ಆಲಿಸಿದ್ದಾರೆ. ಇನ್ನು ಮೆಡಿಕಲ್ ಸ್ಟೋರ್ನಲ್ಲಿ ಸಾವಿರಾರು ರೂಪಾಯಿ ಹಣ ಕೊಟ್ಟು ಇಂಜೆಕ್ಷನ್ ಖರೀದಿಸಿದ ಮಾಹಿತಿ ತಿಳಿಯುತ್ತಿದ್ದಂತೆ ಜಿಲ್ಲಾಸ್ಪತ್ರೆಗೆ ಶಿಲ್ಪಾ ಶರ್ಮಾ ಅವರು ದಿಢೀರ್ ಭೇಟಿ ನೀಡಿದ್ದಾರೆ. ಇನ್ನು ರೇಬಿಸ್ ಇಮ್ಯುನೋಗ್ಲೋಬಿನ್ ಹೊರಗಡೆ ತರುವುದಕ್ಕೆ ಬರೆದುಕೊಂಡಂತ ವೈದ್ಯರು ಸಿಬ್ಬಂದಿಗಳಿಗಾಗಿ ತಲಾಶ್ ಮಾಡ್ತಿದ್ದಾರೆ. ಇನ್ನು ಬ್ರಿಮ್ಸ್ ಆಸ್ಪತ್ರೆಯ ನಿರ್ದೇಶಕರು, ವೈದ್ಯರು, ಸಿಬ್ಬಂದಿಗಳಿಗೆ ಡಿಸಿ ತರಾಟೆ ತೆಗೆದುಕೊಂಡಿದ್ದಾರೆ. ಜೊತೆಗೆ ಜಿಲ್ಲಾಧಿಕಾರಿ ತರಾಟೆ ತೆಗೆದುಕೊಳ್ಳುತ್ತಿದ್ದಂತೆ ತಲೆ ತಗ್ಗಿಸಿ ನಿಂತಂತ ಬ್ರಿಮ್ಸ್ ನಿರ್ದೇಶಕ ಸಿಬ್ಬಂದಿಗಳು. ಎಸ್ ಮನ್ನಾಖೇಳಿಯ ಶಮಿತಾ, ಚರಣ್ ರೆಡ್ಡಿ, ಈಶ್ವರಿ ಸೇರಿ ಹಲವರಿಗೆ ಹುಚ್ಚು ನಾಯಿ ಕಡಿತ ಹಿನ್ನೆಲೆ ಮನ್ನಾಖೇಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಗಾಯಾಳುಗಳನ್ನ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ಕರೆತಂದಿದ್ದ ಸಂಬಂಧಿಕರು. ಇನ್ನು ರೇಬಿಸ್ ಇಮ್ಯುನೋಗ್ಲೋಬಿನ್ ಇಲ್ಲ, ಹೊರಗಡೆಯಿಂದ ತೆಗೆದುಕೊಂಡು ಬನ್ನಿ ಎಂದು ಚೀಟಿ ಬರೆದು ಕೊಟ್ಟಿದ್ದರಂತೆ ವೈದ್ಯರು. ಸೊ ಹೀಗಾಗಿ 2150 ರೂಪಾಯಿ ಕೊಟ್ಟು ಜಿಲ್ಲಾಸ್ಪತ್ರೆಯ ಹೊರಗಡೆ ಇಂಜೆಕ್ಷನ್ ಖರೀದಿಸಿರುವ ರೋಗಿಯ ಸಂಬಂಧಿಕರು. ಉಚಿತ ಚಿಕಿತ್ಸೆ ಎಂದು ಬಂದ್ರೆ ಇಲ್ಲಿ ದುಡ್ಡು ಕೊಟ್ಟು ಇಂಜೆಕ್ಷನ್ ತರಬೇಕಾದಂತ ಪರಿಸ್ಥಿತಿ ಇದೆ ಅಂತ ರೋಗಿಯ ಸಂಬಂಧಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸೊ ಹೀಗಾಗಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಯಾವುದೇ ಇಂಜೆಕ್ಷನ್ ಕೊರತೆ ಇಲ್ಲ, ಸಮನ್ವಯತೆಯ ಕೊರತೆ ಹಿನ್ನೆಲೆ ಸಮಸ್ಯೆ ಆಗ್ಬಿಟ್ಟಿದೆ. ತಪ್ಪಿತಸ್ಥರ ವಿರುದ್ಧ ಕೂಡ ಕ್ರಮ ಕೈಗೊಳ್ಳುತ್ತೇವೆ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ನಾವು ಎಲ್ಲ ಡಾಕ್ಟರ್ಸ್ ಜೊತೆಲಿ ಕೂಡ ಮಾತಾಡಿದ್ದೀವಿ, ನರ್ಸಿಂಗ್ ಸ್ಟಾಫ್ ಜೊತೆಲಿ ಕೂಡ ಮಾತಾಡಿದ್ದೀವಿ, ಮತ್ತು ಪೇರೆಂಟ್ಸ್, ಫ್ಯಾಮಿಲಿ ಯಾರಿದ್ರು, ಮಗು ಯಾರಿಗೂ ಕಚ್ಚುತ್ತಿದೆ ಅಂತ ಅವ್ರ ಜೊತೆಲಿ ಕೂಡ ಮಾತಾಡಿದ್ದೀವಿ. This injection ಕೊರತೆ ಯಾವುದೂ ಇಲ್ಲ. ಈಗ ಕೂಡ ಫಾರ್ಮಸಿ ಸ್ಟಾಕ್ ನಾವು ಚೆಕ್ ಮಾಡಿದ್ದೀವಿ. 10 ಯೂನಿಟ್ಸ್ ಇಮ್ಯುನೋಗ್ಲೋಬಿನ್ ಕೂಡ ಅವೈಲೇಬಲ್ ಇದ್ದಾವೆ. Anti rabies, normal dog bite ಆದರೆ normal anti rabies injection work ಆಗುತ್ತೆ. ಅದು ಸಾಕಷ್ಟು ಕ್ವಾಂಟಿಟಿನಲ್ಲಿ ಅವೈಲೇಬಲ್ ಇದೆ. ಆದರೆ ಮ್ಯಾಡ್ ಡಾಗ್, ಹುಚ್ಚ ನಾಯಿ ಒಂದು ಕಚ್ಚಿ ಹೋದರೆ, ಅಂದರೆ ಡಾಗ್ ಬೈಟ್ ಆಗಿದ್ರೆ ಇಮ್ಯುನೋಗ್ಲೋಬ್ಯುಲಿನ್ ಜೊತೆಯಲ್ಲಿ ಕೊಡಬೇಕಾಗುತ್ತೆ, ಆ್ಯಂಟಿ ರೇಬೀಸ್ ವಿತ್ ಇಮ್ಯುನೋಗ್ಲೋಬ್ಯುಲಿನ್. ಅದನ್ನು ಇಂಜೆಕ್ಷನ್ ನಾವು ಇಲ್ಲಿ ನೋಡಿದರೆ 10 ಯೂನಿಟ್ಸ್ ಅವೈಲೇಬಲ್ ಇದ್ದಾವೆ. ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ. ಇನ್ ಎನಿ ಕೇಸ್ ನಾವು ಪರ್ಸ್ನಲ್ ಆಗಿ ಈಗ ಎನ್ಕ್ವೈರಿ ಕೂಡ ಮಾಡಿದ್ದೀವಿ. ಮತ್ತು ಯಾರ ಕಡೆಯಿಂದ ಕಮ್ಯುನಿಕೇಷನ್ ಗ್ಯಾಪ್ ಆಗಿದ್ರೆ ಅಥವಾ ಯಾರ ಕಡೆಯಿಂದ ತಪ್ಪಾಗಿದೆ, ನಾವು ಅವರ ಮೇಲೆ ಆ್ಯಕ್ಷನ್ ಕೂಡ. ಆದರೂ ಸಹ 4 ಗಂಟೆಗೆ ನಂತರ ಎಮರ್ಜೆನ್ಸಿ ಕೇಸ್ ಯಾವುದು ಬಂದರೆ ಫಾರ್ಮೆಸಿಯವರು ಆ ಮೆಡಿಸಿನ್ ಎಮರ್ಜೆನ್ಸಿನಲ್ಲಿ ಬೇಕಿದ್ದರೆ ಕೊಡಲೇಬೇಕಾಗುತ್ತೆ, ಅವರು ಕೊಡಬೇಕಾಗಿತ್ತು. ಯಾರ ಕಡೆಯಿಂದ ಏನು ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ, ನಾವು ಫುಲ್ ಸ್ಟಡಿ ಕೂಡ ಮಾಡಿದ್ದೀವಿ. ಖಂಡಿತ ನಾವು ಈಗ ಆ್ಯಕ್ಚುಲಿ CMC ಮತ್ತು TMCಗಳು ಡಾಗ್ ಕ್ಯಾಚಿಂಗ್ ಮಾಡಬೇಕಾಗುತ್ತೆ.
ಸ್ಥಳೀಯ ನಗರಸಭೆ, ಪುರಸಭೆ.
ಇವತ್ತು ಕೂಡ ನಾವು ಕೆಲವೊಂದು ಫೋಟೋಸ್ ನೋಡಿದ್ದೀವಿ, ಎಲ್ಲಿ ಎಲ್ಲಿ ಅವರು ಡಾಗ್ ಕ್ಯಾಚಿಂಗ್ ಮಾಡಿದ್ದಾರೆ. ಆದರೆ ಇನ್ನೂ ಮಿಷನ್ ಮೋಡ್ನಲ್ಲಿ ಈ ಕೆಲಸನ ತಗೊಂಡು ನಾವು ಮಾಡಬೇಕಾಗುತ್ತೆ ಜಿಲ್ಲಾಡಳಿತ ವತಿಯಿಂದ ಕೂಡ.
ತನಿಖೆ ನಡೀತಲ್ಲ ಮೇಡಮ್?
ಅದಕ್ಕೆ ಕಮ್ಯುನಿಕೇಷನ್ ಗ್ಯಾಪ್ ಇದೆ, ಯಾಕೆಂದರೆ ಇಂಜೆಕ್ಷನ್ ಇಲ್ಲಿ ಅವೈಲೇಬಲ್ ಇತ್ತು, ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ.
ಕ್ರಮ ಏನಾಗುತ್ತೆ ಮೇಡಮ್ ಅಂತ, ಯಾವಾಗ ಆಗುತ್ತೆ, ಏನಾಗುತ್ತೆ?
ಕ್ರಮ ನಾವು ಖಂಡಿತ ಆದಷ್ಟು ಬೇಗ ತಗೊಳ್ತೀವಿ.
ಮೇಡಮ್, इससे पहले।